ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಚೈತನ್ಯ ಸ್ಥಿತಿಯಲ್ಲಿದ್ದು ತಂದೆಯನ್ನು ನೆನಪು ಮಾಡಬೇಕು. ಶೂನ್ಯ ಅವಸ್ಥೆಯಲ್ಲಿ ಹೊರಟು ಹೋಗುವುದು ಅಥವಾ ನಿದ್ರೆ ಮಾಡುವುದು ಯೋಗವಲ್ಲ. ಪ್ರಶ್ನೆ: ತಮಗೆ ಕಣ್ಣು ಮುಚ್ಚಿಕೊಂಡು ಕುಳಿತುಕೊಳ್ಳಲು ಅನುಮತಿ ಇಲ್ಲ, ಏಕೆ? ಉತ್ತರ: ಒಂದು ವೇಳೆ ತಾವು ಕಣ್ಣು ಮುಚ್ಚಿ ಕುಳಿತರೆ ಅಂಗಡಿಯ ಪೂರ್ತಿ ಸಾಮಾನು ಕಳ್ಳತನವಾಗುವುದು. ಕಳ್ಳರು ಕದ್ದು ತೆಗೆದುಕೊಂಡು ಹೋಗುತ್ತಾರೆ. ಮಾಯಾ ಕಳ್ಳ ಬುದ್ಧಿಯಲ್ಲಿ ಏನನ್ನು ಧಾರಣೆ ಮಾಡಿಕೊಳ್ಳಲು ಬಿಡುವುದಿಲ್ಲ. ಕಣ್ಮುಚ್ಕೊಂಡು ಕೂತ್ಕೊಂಡಿದ್ದೀವಿ ಅಂದರೆ ಬುದ್ಧಿಯಲ್ಲಿ ಏನು ಧಾರಣೆ ಆಗುವುದಿಲ್ಲ. ಕಣ್ಮುಚ್ಕೊಂಡು ಯೋಗದಲ್ಲಿ ಕುಳಿತುಕೊಂಡಾಗ ನಿದ್ದೆ ಬರುವುದು, ಗೊತ್ತೇ ಆಗುವುದಿಲ್ಲ. ಆದ್ದರಿಂದ ಕಣ್ಣು ತೆರೆದು ಕುಳಿತುಕೊಳ್ಳಬೇಕು. ಕೆಲಸ ಕಾರ್ಯ ಮಾಡುತ್ತಾ ಬುದ್ಧಿಯಿಂದ ತಂದೆಯನ್ನು ನೆನಪು ಮಾಡಬೇಕು. ಇದರಲ್ಲಿ ಹಠಯೋಗದ ಮಾತು ಇಲ್ಲ. ಓಂ ಶಾಂತಿ. ಆತ್ಮಿಕ ತಂದೆ ಹೇಳುತ್ತಾರೆ ಮಕ್ಕಳಿಗೆ, ಇವರು ಸಹ ಮಗು ಅಲ್ವ? ಬ್ರಹ್ಮ ಬಾಬ್ರೂರು ಶಿವ ತಂದೆಗೆ ಮಗು ಆಗಿದ್ದಾರೆ. ದೇಹಧಾರಿಗಳೆಲ್ಲರೂ ಮಕ್ಕಳೇ ಅಂದಾಗ ಆತ್ಮಿಕ ತಂದೆ ಆತ್ಮರಿಗೆ ಹೇಳುತ್ತಾರೆ, ಆತ್ಮವೇ ಮುಖ್ಯವಾಗಿದೆ. ಇದಂತೂ ಒಳ್ಳೆಯ ರೀತಿ ತಿಳಿದುಕೊಳ್ಳಿ. ಇಲ್ಲಿ ಯಾವಾಗ ಸನ್ಮುಖದಲ್ಲಿ ಕುಳಿತುಕೊಳ್ಳುತ್ತೀರಾ ಆಗ ಈ ರೀತಿ ಅಲ್ಲ, ಶರೀರದಿಂದ ಭಿನ್ನವಾಗಿ ಎಲ್ಲೋ ಮಾಯವಾಗುತ್ತೀರಾ ಅಲ್ಲ. ಶರೀರದಿಂದ ಭಿನ್ನವಾಗಿ ಮಾಯವಾಗುವುದು ನೆನಪಿನ ಯಾತ್ರೆಯ ಅವಸ್ಥೆ ಅಲ್ಲ. ಇಲ್ಲಂತೂ ಜಾಗೃತರಾಗಿ ಕುಳಿತುಕೊಳ್ಳಬೇಕು. ನಡೆಯುತ್ತಾ, ತಿರುಗಾಡುತ್ತಾ, ಎದ್ದೊಳುತ್ತಾ, ಕುಳಿತುಕೊಳ್ಳುತ್ತಾ ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ತಂದೆ ಈ ರೀತಿ ಹೇಳುವುದಿಲ್ಲ, ಇಲ್ಲಿ ಕುಳಿತುಕೊಂಡು ಮೂರ್ಛಿತರಾಗಿರಿ ಎಂದು. ಆ ರೀತಿ ಬಹಳಷ್ಟು ಜನ ಕುಳಿತುಕೊಂಡು ಕುಳಿತುಕೊಂಡೇ ಮಾಯ ಆಗ್ಬಿಡ್ತಾರೆ. ನೀವಂತೂ ಜಾಗೃತರಾಗಿ ಕುಳಿತುಕೊಳ್ಳಬೇಕು ಮತ್ತು ಪವಿತ್ರರೂ ಆಗಿರಬೇಕು. ಪವಿತ್ರತೆ ಇಲ್ಲದೆ ಧಾರಣೆ ಆಗುವುದಿಲ್ಲ. ಯಾರ ಕಲ್ಯಾಣವನ್ನು ಮಾಡಲಾಗುವುದಿಲ್ಲ, ಯಾರಿಗೂ ಹೇಳಲಾಗುವುದಿಲ್ಲ. ಸ್ವಯಂ ಪವಿತ್ರವಾಗಿಲ್ಲದೆ ಅನ್ಯರಿಗೆ ಹೇಳುವುದು ಪಂಡಿತರ ಕತೆ ಆಗತ್ತೆ. ಮಿಯಾಮಿಟ್ಟು ಆಗಬಾರದು. ನಿಮ್ಮನ್ನು ನೀವೇ ಹೊಗಳಿಕೊಳ್ಳುವ ಹಾಗೆ ನಾನೇ ಮಹಾನೆಂದು ಹೇಳುವ ಹಾಗೆ ಇಲ್ಲ. ಮತ್ತೆ ಮನಸ್ಸು ತಿಂತಾ ಇರತ್ತೆ. ಸ್ವಯಂ ಪವಿತ್ರವಾಗಿಲ್ಲದೆ ಅನ್ಯರಿಗೆ ಹೇಳಿದಾಗ ಮನಸ್ಸು ತಿನ್ನುತ್ತಿರತ್ತೆ. ಈ ರೀತಿ ತಿಳಿದುಕೊಳ್ಳಬೇಡಿ, ನಾವು ಶೂನ್ಯ ಅವಸ್ಥೆಯಲ್ಲಿ ಹೊರಟು ಹೋಗುತ್ತೇವೆಂದು. ಕಣ್ಣು ಮುಚ್ಚಿಕೊಂಡರೆ ನೆನಪಿನ ಸ್ಥಿತಿ ಇರುವುದಿಲ್ಲ. ಇದರಲ್ಲಿ ಚೈತನ್ಯ ಅವಸ್ಥೆಯಲ್ಲಿದ್ದು ತಂದೆಯನ್ನು ನೆನಪು ಮಾಡಬೇಕು. ನಿದ್ರೆ ಮಾಡುವುದು ನೆನಪು ಮಾಡುವುದಲ್ಲ.
ಮಕ್ಕಳಿಗೆ ಅನೇಕ ವಿಚಾರಗಳನ್ನು ತಿಳಿಸಲಾಗುತ್ತಿರುತ್ತದೆ. ಶಾಸ್ತ್ರಗಳಲ್ಲಿ ತೋರಿಸುತ್ತಾರೆ, ಏಳನೇ ಭೂಮಿಕೆಯಲ್ಲಿ ಹೊರಟು ಹೋಗುತ್ತಾರೆ, ಅವರಿಗೆ ಪ್ರಪಂಚದ ಬಗ್ಗೆ ಗೊತ್ತೇ ಆಗುವುದಿಲ್ಲ ಎಂದು. ತಮಗಂತೂ ಪ್ರಪಂಚದ ಬಗ್ಗೆ ಗೊತ್ತಿದೆ ಅಲ್ವಾ? ಇದು ಕೊಳಕಿನ ಪ್ರಪಂಚವಾಗಿದೆ, ತಂದೆಯನ್ನು ಯಾರೂ ತಿಳಿದುಕೊಂಡಿಲ್ಲ. ಒಂದು ವೇಳೆ ತಂದೆಯನ್ನು ತಿಳಿದುಕೊಂಡಿದ್ದೇ ಆದರೆ ಸೃಷ್ಟಿ ಚಕ್ರವನ್ನು ತಿಳಿದುಕೊಳ್ಳುತ್ತಿದ್ದರು. ತಂದೆ ಹೇಳುತ್ತಾರೆ, ಈ ಚಕ್ರ ಹೇಗೆ ಸುತ್ತುತ್ತದೆ, ಮನುಷ್ಯರು ಪುನರ್ಜನ್ಮವನ್ನು ಹೇಗೆ ಪಡೆಯುತ್ತಾರೆ. ಸತ್ಯಯುಗದಲ್ಲಿ ಬಲೆ ಆಯುಷ್ಯು ಜಾಸ್ತಿ ಇರತ್ತೆ, ಆದರೆ ಅವರ ಮುಖ ಮರುದ್ದರಂತೆ ಇರುವುದಿಲ್ಲ. ಅಂದರೆ ಮುಖ ಕೆಟ್ಟು ಹೋಗ್ಬಿಡತ್ತೆ, ಆ ರೀತಿ ಇರೋದಿಲ್ಲ. ಬಾಕಿ ಸನ್ಯಾಸಿಗಳದಂತೂ ಹಠಯೋಗ ಆಗಿದೆ, ಕಣ್ಣು ಮುಚ್ಕೊಳ್ತಾರೆ, ಗುಹೆಗಳಲ್ಲಿ ಕೂತು ಕೂತು ಹೇಗಾಗ್ಬಿಡ್ತಾರೆ ಅವರು, ಅವ್ರ ಮುಖನೇ ನೋಡ್ಲಿಕ್ಕಾಗಲ್ಲ, ಆ ರೀತಿ ಆಗ್ಬಿಡ್ತಾರೆ. ತಮಗಂತೂ ತಂದೆ ಹೇಳ್ತಾರೆ, ಗೃಹಸ್ಥ ವ್ಯವಹಾರದಲ್ಲಿ ಇರ್ತಾ ಜಾಗೃತರಾಗಿ ಇರಬೇಕು. ಶೂನ್ಯದಲ್ಲಿ ಹೊರಟು ಹೋಗುವುದು ಅದೇನು ಸ್ಥಿತಿಯಲ್ಲ. ಕೆಲಸ ಕಾರ್ಯಗಳನ್ನು ಮಾಡಬೇಕು, ಗೃಹಸ್ಥವನ್ನು ಸಂಭಾಲನೆ ಮಾಡಬೇಕು, ಶೂನ್ಯದಲ್ಲಿ ಹೋಗಬಾರದು. ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಬುದ್ಧಿಯಿಂದ ತಂದೆಯನ್ನು ನೆನಪು ಮಾಡಬೇಕು. ಅವಶ್ಯವಾಗಿ ಕೆಲಸಗಳನ್ನು ಮಾಡುತ್ತೀರಾ, ಕಣ್ ತೆರೆದೇ ಮಾಡ್ತೀರಾ ಅಲ್ವಾ? ಎಲ್ಲವನ್ನೂ ಮಾಡ್ತಾ ಇರ್ತೀರಾ ಕೆಲಸ ಕಾರ್ಯಗಳನ್ನು. ಆದರೆ ಬುದ್ಧಿಯೋಗ ತಂದೆಯ ಕಡೆ ಜೋಡಣೆ ಆಗಿರಬೇಕು. ಇದರಲ್ಲಿ ತಪ್ಪು ಮಾಡಬಾರದು. ಹೇಗೆ ಅಂಗಡಿಯಲ್ಲಿ ಕೂತ್ಕೊಂಡಿರ್ತೀರಾ, ಆಗ ಕಣ್ಣು ಮುಚ್ಕೊಂಡು ಕುಳಿತ್ಕೊಂಡಿದ್ದೀರಾ ಅಂತ ಅಂದರೆ ಯಾರೋ ಬಂದು ಏನೋ ಸಾಮಾನು ಎತ್ಕೊಂಡು ಹೋದ್ರೂ ನಿಮಗೆ ಗೊತ್ತೇ ಆಗೋದಿಲ್ಲ. ಇದು ಅಂದು ಸ್ಥಿತಿಯಲ್ಲ ಅಂತಾರೆ ಬಾಬಾ. ನಾವು ದೇಹದಿಂದ ಭಿನ್ನರಾಗುತ್ತೇವೆ. ಇದೆಲ್ಲ ಹಠಯೋಗಿಗಳ ಮಾತು. ಕಣ್ಮುಚ್ಕೊಂಡು ಧ್ಯಾನ ಮಾಡೋದು ಅದೆಲ್ಲ ರಿದ್ಧಿ ಸಿದ್ಧಿನೂ ಮಾಡ್ತಾರೆ. ತಂದೆಯಂತೂ ಒಳ್ಳೆಯ ರೀತಿ ಕುಳಿತು ತಿಳಿಸಿಕೊಡುತ್ತಾರೆ. ಇದರಲ್ಲಿ ಕಣ್ಣು ಮುಚ್ಚಿಕೊಂಡು ಕುಳಿತು ಯೋಗ ಮಾಡಬಾರದು, ಕಣ್ ತೆರೆದು ಕೂತ್ಕೊಂಡು ಯೋಗ ಮಾಡಬೇಕು. ತಂದೆ ಹೇಳುತ್ತಾರೆ, ಮಿತ್ರ ಸಂಬಂಧಿಕರಿಗೆ ಏನು ಕೂತ್ಕೊಂಡು ನೆನಪು ಮಾಡ್ತೀರಾ, ಅವರೆಲ್ಲರನ್ನ ಮರೆಯಿರಿ. ಮಿತ್ರ ಸಂಬಂಧಿಕರ ನೆನಪೇನು ಬರುತ್ತೆ ಮರೆಯಿರಿ. ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ನೆನಪಿನ ಯಾತ್ರೆಯ ವಿನಃ ಪಾಪಗಳು ಕಟ್ಟಾಗುವುದಿಲ್ಲ. ಭೋಗ ತಗೊಂಡು ಹೋಗ್ತಾರೆ, ಮಾಯ ಆಗ್ಬಿಡ್ತಾರೆ ಸೂಕ್ಷ್ಮವತನದಲ್ಲಿ. ಇದರಲ್ಲಿ ಏನಾಗತ್ತೆ, ಎಷ್ಟು ಸಮಯ ಅಲ್ಲಿರ್ತಾರೆ, ವಿಕರ್ಮ ವಿನಾಶ ಅಂತೂ ಆಗೋದಿಲ್ಲ. ಶಿವ ತಂದೆಯನ್ನ ನೆನಪೇ ಮಾಡೋದಿಲ್ಲ, ಬಾಬನ ವಾಣಿಯನ್ನು ಕೇಳೋದಿಲ್ಲ ಅಂದಾಗ ನಷ್ಟ ಆಗತ್ತೆ ಅಲ್ವಾ? ಆದರೆ ಇದು ಸಹ ಡ್ರಾಮದಲ್ಲಿ ನಿಗದಿಯಾಗಿದೆ, ಆದ್ದರಿಂದ ಹೋಗ್ತಾರೆ. ಮತ್ತೆ ಬಂದು ಮುರುಳಿ ಕೇಳುತ್ತಾರೆ. ಅದಕ್ಕೆ ಬಾಬಾ ಹೇಳ್ತಾರೆ, ಹೋಗಿ ತಕ್ಷಣ ಬನ್ನಿ, ಅಲ್ಲೇ ಕೂತು ಬಿಡಬೇಡಿ. ಆಟೋಟ ಮಾಡುವುದು ಅದೆಲ್ಲ ಬಾಬಾ ನಿಲ್ಲಿಸಿದ್ದಾರೆ. ಇದು ಸಹ ಸುತ್ತಾಡುವುದು, ತಿರುಗಾಡುವುದು, ಮತ್ತೆ ಇದೆಲ್ಲವೂ ಸಹ ನಡೀತಾ ಇತ್ತು ಅಲ್ವಾ ಮೊದಲು. ಭಕ್ತಿ ಮಾರ್ಗದಲ್ಲಿ ಅಳೋದು ಕಿರ್ಚೋದು ಅದೆಲ್ಲ ಬಹಳ ಆಗ್ತಾ ಇತ್ತು. ಏಕೆಂದರೆ ಅಂಧಕಾರದ ಮಾರ್ಗ ಇತ್ತು. ಮೀರಾ ಧ್ಯಾನದಲ್ಲಿ ವೈಕುಂಠದಲ್ಲಿ ಹೋಗುತ್ತಿದ್ದರು. ಅದೇನು ಯೋಗ ಅಥವಾ ವಿದ್ಯಾಭ್ಯಾಸ ಅಲ್ಲ. ಏನು ಅವರಿಗೆ ಸದ್ಗತಿ ಸಿಕ್ತಾ ಮೀರಾಗೆ? ಸ್ವರ್ಗಕ್ಕೆ ಹೋಗ್ಲಿಕ್ಕೆ ಯೋಗ್ಯರಾದ್ರ? ಇಲ್ಲ. ಜನ್ಮ ಜನ್ಮಾಂತರದ ಪಾಪ ಭಸ್ಮ ಆಯ್ತಾ? ಬಿಲ್ಕುಲ್ ಇಲ್ಲ. ಜನ್ಮ ಜನ್ಮಾಂತರದ ಪಾಪವಂತೂ ತಂದೆಯ ನೆನಪಿನಿಂದ ಭಸ್ಮವಾಗುವುದು. ಬಾಕಿ ಸಾಕ್ಷಾತ್ಕಾರ ಮಾಡಿಕೊಳ್ಳುವುದರಿಂದ ಲಾಭ ಇಲ್ಲ. ಇದಂತೂ ಕೇವಲ ಭಕ್ತಿಯಾಗಿದೆ, ಅದರಲ್ಲಿ ನೆನಪು ಇಲ್ಲ, ಜ್ಞಾನನೂ ಇಲ್ಲ. ಭಕ್ತಿ ಮಾರ್ಗದಲ್ಲಿ ಕಲಿಸುವವರು ಯಾರೂ ಇರುವುದಿಲ್ಲ, ಸದ್ಗತಿಯನ್ನು ಪಡೆಯುವುದಿಲ್ಲ. ಬಲೆ ಎಷ್ಟೇ ಸಾಕ್ಷಾತ್ಕಾರ ಆಗಬಹುದು. ಪ್ರಾರಂಭದಲ್ಲಂತೂ ಮಕ್ಕಳು ತಮ್ಮಷ್ಟಕ್ಕೆ ತಾವೇ ಹೊರಟು ಹೋಗುತ್ತಿದ್ದರು, ಮಮ್ಮ ಬಾಬಾ ಹೋಗುತ್ತಿರಲಿಲ್ಲ. ಇದಂತೂ ಪ್ರಾರಂಭದಿಂದ ಬಾಬ್ರವ್ರಿಗೆ ಕೇವಲ ಸ್ಥಾಪನೆ ವಿನಾಶದ ಸಾಕ್ಷಾತ್ಕಾರವಾಯಿತು. ಅನಂತರ ಏನೂ ಆಗಲಿಲ್ಲ. ಬಾಬಾ ಹೇಳ್ತಾರೆ, ನಾನು ಯಾರನ್ನು ಕಳಿಸ್ತಾ ಇರಲಿಲ್ಲ ವತನದಲ್ಲಿ, ಹಾ ಕೂರಿಸಿ ಹೇಳ್ತಾ ಇದ್ದೆ, ಬಾಬಾ ಇವರ ಬುದ್ಧಿರೂಪಿ ದಾರವನ್ನು ಸೆಳೆಯಿರಿ ಎಂದು. ಅದು ಸಹ ಡ್ರಾಮಾದಲ್ಲಿತ್ತು. ಬಾಬಾ ಅವರ ಬುದ್ಧಿರೂಪಿ ದಾರವನ್ನು ಎಳಿತಾ ಇದ್ರು, ಇಲ್ಲ ಅಂದರೆ ಇಲ್ಲ. ಸಾಕ್ಷಾತ್ಕಾರ ಅನೇಕ ರೂಪದಲ್ಲಿ ಆಗ್ತಾ ಇತ್ತು. ಹೀಗೆ ಪ್ರಾರಂಭದಲ್ಲಿ ಬಹಳ ಸಾಕ್ಷಾತ್ಕಾರವಾಗ್ತಾ ಇತ್ತು, ಅಂತಿಮದಲ್ಲಿಯೂ ಕೂಡ ಬಹಳ ಸಾಕ್ಷಾತ್ಕಾರ ಆಗತ್ತೆ. ಬಾಬಾ ಹೇಳ್ತಾರೆ, ಇಲಿಗೆ ಸಂಕಟ, ಬೆಕ್ಕಿಗೆ ಚಲ್ಲಾಟ. ಇಷ್ಟೆಲ್ಲ ಮನುಷ್ಯರಿದ್ದಾರೆ, ಎಲ್ಲರೂ ಶರೀರ ಬಿಟ್ಟು ಬಿಡುತ್ತಾರೆ. ಶರೀರ ಸಹಿತವಾಗಿ ಯಾರೂ ಸತ್ಯಯುಗದಲ್ಲಿ ಅಥವಾ ಶಾಂತಿಧಾಮದಲ್ಲಿ ಹೋಗುವುದಿಲ್ಲ. ಹ್ಮ್ ಬಾಬಾ ಹೇಳ್ತಾರೆ, ಇಷ್ಟೊಂದು ಮನುಷ್ಯರಿದ್ದಾರೆ, ಎಲ್ಲರೂ ವಿನಾಶವನ್ನು ಪಡೆದುಕೊಳ್ಳುತ್ತಾರೆ. ಬಾಕಿ ಒಂದು ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಆಗುತ್ತಿದೆ ಬ್ರಹ್ಮರವರ ಮೂಲಕ. ಈ ಮಕ್ಕಳು ಹಳ್ಳಿ ಹಳ್ಳಿಯಲ್ಲಿ ಹೋಗಿ ಎಷ್ಟು ಸರ್ವಿಸ್ ಮಾಡುತ್ತಾರೆ. ಇದ್ ಇವರೇ ಹೇಳ್ತಾರಲ್ವ, ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ ಎಂದು. ಸನ್ಯಾಸಿಗಳಂತೂ ರಾಜಯೋಗವನ್ನು ಕಲಿಸುವುದಿಲ್ಲ. ತಂದೆಯನ್ನೇ ತಿಳಿದುಕೊಂಡಿಲ್ಲ ಅಂದರೆ ರಾಜಯೋಗವನ್ನು ಹೇಗೆ ಕಲಿಸುತ್ತಾರೆ? ತಾವು ಮಕ್ಕಳಿಗೆ ತಂದೆ ಈಗ ರಾಜಯೋಗವನ್ನು ಕಲಿಸುತ್ತಿದ್ದಾರೆ, ಅನಂತರ ರಾಜ್ಯ ಸಿಗುವುದು. ಅಪಾರ ಸುಖಗಳಲ್ಲಿ ತಾವಿರುತ್ತೀರ. ಅಲ್ಲಂತೂ ಮತ್ತೆಯೂ ನೆನಪು ಮಾಡುವ ಅವಶ್ಯಕತೆ ಇರುವುದಿಲ್ಲ, ಕಿಂಚಿತ್ತು ದುಃಖನೇ ಇರುವುದಿಲ್ಲ. ಆಯುಷ್ಯು ಜಾಸ್ತಿ ಇರತ್ತೆ, ಶರೀರ ನಿರೋಗಿಯಾಗಿರತ್ತೆ. ಇಲ್ಲಿ ಎಷ್ಟು ದುಃಖವಿದೆ. ಈ ರೀತಿಯೆಲ್ಲ ತಂದೆ ದುಃಖಗಳ ಆಟವನ್ನು ರಚಿಸಿದ್ದಾರೆ ಎಂದಲ್ಲ. ಇದೆಲ್ಲ ಆಟ ಸುಖ ದುಃಖ ಸೋಲು ಗೆಲುವಿನ ಅನಾದಿ ಆದಿ ಆಟವಾಗಿದೆ. ಈ ಎಲ್ಲ ಮಾತುಗಳನ್ನು ಸನ್ಯಾಸಿಗಳು ತಿಳಿದುಕೊಂಡಿಲ್ಲ ಅಂದಾಗ ತಿಳಿಸುವುದು ಹೇಗೆ? ಅವರಂತೂ ಭಕ್ತಿ ಮಾರ್ಗದ ಶಾಸ್ತ್ರಗಳನ್ನು ಓದುವವರು. ತಮಗೆ ಹೇಳಲಾಗತ್ತೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ.
ಆ ಸನ್ಯಾಸಿಗಳು ಆತ್ಮ ಎಂದು ತಿಳಿದು ಬ್ರಹ್ಮತತ್ವವನ್ನು ನೆನಪು ಮಾಡುತ್ತಾರೆ. ಬ್ರಹ್ಮತತ್ವವನ್ನೇ ಪರಮಾತ್ಮ ಎಂದು ತಿಳಿದುಕೊಂಡಿದ್ದಾರೆ. ಬ್ರಹ್ಮಜ್ಞಾನಿಗಳು ಎಂದು ಹೇಳುತ್ತಾರೆ. ವಾಸ್ತವದಲ್ಲಿ ಬ್ರಹ್ಮ ಮಹಾತತ್ವ ಇರುವ ಸ್ಥಾನವಾಗಿದೆ. ತಾವಾತ್ಮಗಳು ಅಲ್ಲಿರ್ತೀರ. ಮತ್ತೆ ಲೀನವಾಗುವುದು ಯಾವುದರಲ್ಲಿ? ಲೀನ ಏನೂ ಆಗುವುದಿಲ್ಲ. ಅವ್ರು ಹೇಳ್ತಾರೆ ಲೀನವಾಗ್ಬಿಡ್ತೀವಿ ಎಂದು. ಅವರ ಜ್ಞಾನವೇ ಪೂರ್ತಿ ಉಲ್ಟಾ ಇದೆ. ಇಲ್ಲಂತೂ ಬೇಹದ್ದಿನ ತಂದೆ ತಾವು ಮಕ್ಕಳಿಗೆ ಓದಿಸುತ್ತಾರೆ. ಮನುಷ್ಯರು ಹೇಳ್ತಾರೆ ಭಗವಂತ ನಲವತ್ತು ಸಾವಿರ ವರ್ಷಗಳ ನಂತರ ಬರ್ತಾರೆ ಎಂದು. ಇದಕ್ಕೆ ಅಜ್ಞಾನ ಅಂಧಕಾರವೆಂದು ಹೇಳಲಾಗುವುದು. ತಂದೆ ಹೇಳ್ತಾರೆ ಹೊಸ ಪ್ರಪಂಚದ ಸ್ಥಾಪನೆ, ಹಳೆಯ ಪ್ರಪಂಚದ ವಿನಾಶ ಮಾಡಿಸುವವರು ನಾನಾಗಿದ್ದೇನೆ, ನಾನು ಸ್ಥಾಪನೆ ಮಾಡುತ್ತಿದ್ದೇನೆ. ವಿನಾಶವು ಸನ್ಮುಖದಲ್ಲಿ ನಿಂತಿದೆ. ಈಗ ಬೇಗ ಬೇಗ ಮಾಡಿ ಪಾವನರಾಗಿರಿ, ಆಗಲೇ ಪಾವನ ಪ್ರಪಂಚದಲ್ಲಿ ಹೋಗುತ್ತೀರಾ. ಇಲ್ಲಂತೂ ಹಳೆಯ ತಮೋಪ್ರಧಾನ ಪ್ರಪಂಚವಿದೆ. ಲಕ್ಷ್ಮೀನಾರಾಯಣರ ರಾಜ್ಯ ಇಲ್ಲ. ಇವರ ರಾಜ್ಯ ಹೊಸ ಪ್ರಪಂಚದಲ್ಲಿತ್ತು, ಈಗ ಇಲ್ಲ. ಪುನರ್ಜನ್ಮಗಳನ್ನು ತೆಗೆದುಕೊಳ್ಳುತ್ತಾ ಬಂದಿದ್ದೀರಾ. ಶಾಸ್ತ್ರಗಳಲ್ಲಿ ಏನೆಲ್ಲ ಬರೆದಿದ್ದಾರೆ, ಕೃಷ್ಣನನ್ನು ತೋರಿಸಿದ್ದಾರೆ, ಅರ್ಜುನನ ಕುದುರೆ ಗಾಡಿಯಲ್ಲಿ ಕುಳಿತಿರುವ ಹಾಗೆ. ಆ ರೀತಿಯೆಲ್ಲ ಅರ್ಜುನನಲ್ಲಿ ಕೃಷ್ಣ ಕುಳಿತಿದ್ರು ಅಂತ ಅಲ್ಲ. ಕೃಷ್ಣ ಅಂತೂ ದೇಹಧಾರಿ ಅಲ್ವಾ, ಯುದ್ಧದ ಮಾತೇ ಇಲ್ಲ. ಅವ್ರಿಗಂತೂ ಪಾಂಡವರು ಮತ್ತು ಕೌರವರದು ಬೇರೆ ಬೇರೆ ಗುಂಪುಗಳನ್ನು ತೋರಿಸ್ತಾರೆ. ಯುದ್ಧ ಮಾಡಿಕೊಂಡು ಸಾವಿರೆಲ್ಲ ಶರೀರ ಬಿಡ್ತಾರೆ, ಏನೆಲ್ಲ ತೋರಿಸ್ತಾರೆ. ಇಲ್ಲಂತೂ ಆ ಮಾತಿಲ್ಲ. ಭಕ್ತಿ ಮಾರ್ಗದಲ್ಲಿ ಅಪಾರವಾದ ಶಾಸ್ತ್ರಗಳಿವೆ. ಸತ್ಯಯುಗದಲ್ಲಿ ಇದ್ಯಾವುದೂ ಇರುವುದಿಲ್ಲ. ಅಲ್ಲಂತೂ ಜ್ಞಾನದ ಪ್ರಾಲಬ್ಧ ರಾಜಧಾನಿ ಇರತ್ತೆ, ಅಲ್ಲಿ ಸುಖವೇ ಸುಖವಿರತ್ತೆ. ತಂದೆ ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡ್ತಿದ್ದಾರೆ ಅಂದಾಗ ಅವಶ್ಯವಾಗಿ ಹೊಸ ಪ್ರಪಂಚದಲ್ಲಿ ಸುಖನೇ ಇರುತ್ತೆ ಅಲ್ವಾ? ತಂದೆ ಎಂದಿಗೂ ಹಳೆ ಮನೆಯನ್ನು ಕಟ್ತಾರೇನು? ಇಲ್ಲ, ತಂದೆ ಹೊಸ ಮನೆಯನ್ನೇ ನಿರ್ಮಾಣ ಮಾಡ್ತಾರೆ. ಆ ಪ್ರಪಂಚಕ್ಕೆ ಸತೋಪ್ರಧಾನ ಪ್ರಪಂಚವೆಂದು ಹೇಳಲಾಗುವುದು. ಈಗಂತೂ ಎಲ್ಲರೂ ತಮೋ ಪ್ರಧಾನರು, ಅಪವಿತ್ರರಾಗಿದ್ದಾರೆ. ಪರ ರಾವಣ ರಾಜ್ಯದಲ್ಲಿ ಕುಳಿತಿದ್ದಾರೆ. ರಾಮ ಎಂದು ಹೇಳಲಾಗತ್ತೆ ಶಿವ ತಂದೆಗೆ. ರಾಮ ರಾಮ ಅಂತ ಹೇಳಿ ರಾಮನಾಮವನ್ನ ದಾನ ಮಾಡುತ್ತಿರುತ್ತಾರೆ. ಈಗ ಎಲ್ಲಿ ರಾಮ, ಎಲ್ಲಿ ಶಿವ ತಂದೆ? ಈಗ ಶಿವ ತಂದೆ ತಾವು ಮಕ್ಕಳಿಗೆ ಹೇಳುತ್ತಾರೆ, ಮಕ್ಕಳೇ ನನ್ನನ್ನು ನೆನಪು ಮಾಡಿ ಎಂದು. ಎಲ್ಲಿಂದ ಬಂದಿದ್ದೀರಾ ಪುನಃ ಅಲ್ಲಿ ಹೋಗಬೇಕಾಗಿದೆ. ಎಲ್ಲಿಯವರೆಗೆ ತಂದೆಯನ್ನು ನೆನಪು ಮಾಡಿ ಪವಿತ್ರರಾಗುವುದಿಲ್ಲ, ವಾಪಸ್ ಮನೆಗೆ ಹೋಗಲು ಸಾಧ್ಯವಾಗುವುದಿಲ್ಲ. ನಿಮ್ಮಲ್ಲಿಯೂ ಅಪರೂಪವಾಗಿ ಕೆಲವರಿದ್ದಾರೆ, ಒಳ್ಳೆಯ ರೀತಿ ತಂದೆಯನ್ನ ನೆನಪು ಮಾಡುತ್ತಾರೆ. ಬಾಯಿಂದ ಏನನ್ನು ಹೇಳುವ ಅವಶ್ಯಕತೆ ಇಲ್ಲ. ಭಕ್ತಿಯಲ್ಲಿ ರಾಮ ರಾಮ ಎಂದು ಬಾಯಿಂದ ಹೇಳುತ್ತಿರುತ್ತಾರೆ. ಕೆಲವರು ಹೇಳೋದಿಲ್ಲ ಅಂದರೆ ತಿಳ್ಕೊಳ್ತಾರೆ ಇವರು ನಾಸ್ತಿಕರೆಂದು. ಎಷ್ಟು ಶಬ್ದ ಮಾಡಿ ಹಾಡುತ್ತಾರೆ.
ಎಷ್ಟು ಜೋರು ಜೋರಾಗಿ ನಡೆಯುತ್ತೆ ಅದೆಲ್ಲ. ಎಷ್ಟು ದೊಡ್ಡ ವೃಕ್ಷವಿದೆ ಅಷ್ಟು ಭಕ್ತಿಯ ಸಾಮಗ್ರಿಗಳು ಕೂಡ ಜಾಸ್ತಿ ಇದೆ. ಬೀಜ ಎಷ್ಟು ಚಿಕ್ಕದಿದೆ. ನಿಮಗೆ ಯಾವುದೇ ವಸ್ತು ಇಲ್ಲ ಶಬ್ದ ಮಾಡುವಂತಹದ್ದು. ಕೇವಲ ತಂದೆ ಹೇಳುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ನನ್ನನ್ನು ನೆನಪು ಮಾಡಿ. ಬಾಯಿಂದ ಹೇಳುವ ಅಗತ್ಯ ಇಲ್ಲ. ಲೌಕಿಕ ತಂದೆಗೂ ಸಹ ಮಕ್ಕಳು ಬುದ್ಧಿಯಿಂದ ನೆನಪು ಮಾಡುತ್ತಾರೆ. ಅಪ್ಪ ಅಪ್ಪ ಅಂತ ಕುಳಿತುಕೊಂಡು ಹೇಳೋದಿಲ್ಲ. ತಾವೀಗ ತಿಳ್ಕೊಂಡಿದ್ದೀರ ಆತ್ಮಗಳಿಗೆ ತಂದೆ ಯಾರಾಗಿದ್ದಾರೆ? ಆತ್ಮರೆಲ್ಲರೂ ಸಹೋದರರಾಗಿದ್ದಾರೆ. ಆತ್ಮನಿಗೆ ಬೇರೆ ಯಾವುದೇ ಹೆಸರಿಲ್ಲ. ಬಾಕಿ ಶರೀರದ ಹೆಸರು ಚೇಂಜ್ ಆಗ್ತಿರತ್ತೆ. ಆತ್ಮವಂತೂ ಆತ್ಮವೇ ಆಗಿದೆ. ತಂದೆಯಾಗಿದ್ದಾರೆ ಪರಮಾತ್ಮ, ಅವರ ಹೆಸರು ಶಿವ ಆಗಿದೆ. ಅವರಿಗೆ ತಮ್ಮ ಶರೀರ ಇಲ್ಲ. ತಂದೆ ಹೇಳ್ತಾರೆ, ಒಂದು ವೇಳೆ ನನಗೂ ಶರೀರ ಇದ್ದಿದ್ದೇ ಆದರೆ ಪುನರ್ಜನ್ಮದಲ್ಲಿ ಬರಬೇಕಾಗಿತ್ತು. ನಂತರ ತಮಗೆ ಯಾರು ಸದ್ಗತಿ ಕೊಡುತ್ತಾರೆ? ಭಕ್ತಿ ಮಾರ್ಗದಲ್ಲಿ ನನ್ನನ್ನು ನೆನಪು ಮಾಡುತ್ತೀರಾ? ಅನೇಕ ಚಿತ್ರಗಳಿವೆ. ಈಗ ತಾವು ನರಕವಾಸಿಗಳಿಂದ ಸ್ವರ್ಗವಾಸಿಗಳಾಗ್ತೀರಾ ಅಲ್ವಾ? ಜನ್ಮ ಅಂತೂ ನರಕದಲ್ಲೇ ಸಿಗತ್ತೆ ಅಲ್ವಾ? ಸ್ವರ್ಗಕ್ಕೋಸ್ಕರ ಏನು ಹೋಗೋದಿಲ್ಲ. ಹ್ಞೂ ಸ್ವರ್ಗದಲ್ಲಿ ಹೋದರು ಅಂತಾರೆ, ಸಾಯ್ತಾರೆ, ಆದರೆ ಸ್ವರ್ಗದಲ್ಲಂತೂ ಹೋಗಲ್ಲ, ಇಲ್ಲೇನೆ ಜನ್ಮ ಪಡ್ಕೋಬೇಕಾಗತ್ತೆ. ಇಲ್ಲಿ ತಾವು ಬರ್ತೀರಾ ಸ್ವರ್ಗದಲ್ಲಿ ಹೋಗಲು. ಹೇಗೆ ಯಾರಾದಾದರೂ ಬ್ರಿಡ್ಜ್ ತಯಾರು ಮಾಡುತ್ತಾರೆ ಅಂದಾಗ ಮೊದಲು ಫೌಂಡೇಶನ್ ಸೆರೆಮನಿ ಮಾಡ್ತಾರೆ, ಅನಂತರ ಬ್ರಿಡ್ಜ್ ತಯಾರು ಮಾಡ್ತಾರೆ. ಸ್ವರ್ಗದ ಸ್ಥಾಪನೆಯ ಉದ್ಘಾಟನೆ ಫೌಂಡೇಶನ್ ಸೆರೆಮನಿ ತಂದೆ ಮಾಡಿದ್ದಾರೆ. ಈಗ ತಯಾರಿ ಆಗುತ್ತಿದೆ. ಮನೆ ನಿರ್ಮಾಣ ಮಾಡಬೇಕಾದ್ರೆ ಸಮಯ ಇಡಿಸುತ್ತೆ ಏನು? ಸರ್ಕಾರ ಒಂದು ವೇಳೆ ಮಾಡ್ಲಿಕ್ಕೆ ಮುಂದೆ ಬಂತು ಅಂತಂದರೆ ಒಂದು ತಿಂಗಳಲ್ಲಿ ಮನೆ ನಿಂತ್ಕೊಂಡ್ಬಿಡತ್ತೆ. ಹೊರದೇಶಗಳಲ್ಲಿಯೂ ಕೂಡ ರೆಡಿಮೇಡ್ ಮನೆಗಳು ಸಿಗತ್ತೆ. ಸ್ವರ್ಗದಲ್ಲಂತೂ ಬಹಳ ವಿಶಾಲ ಬುದ್ಧಿ ಉಳ್ಳವರು ಸತೋಪ್ರಧಾನರಾಗಿರ್ತಾರೆ. ವಿಜ್ಞಾನಿಗಳ ಬುದ್ಧಿ ಬಹಳ ತೀಕ್ಷ್ಣವಾಗಿರುತ್ತೆ, ತಕ್ಷಣ ತಯಾರು ಮಾಡಿಬಿಡ್ತಾರೆ. ಮನೆಗಳಲ್ಲಿ ಜಡಿ ಎಲ್ಲ ರೆಡಿಮೇಡ್ ಸಿಗತ್ತೆ, ರತ್ನ ಜಡಿತ ಸಿಗತ್ತೆ. ಈ ಕಾಲದಲ್ಲಿ ತುಂಬ ಎಮಿಟೇಷನ್ ನೋಡಿ ಎಷ್ಟು ಬೇಗ ತಯಾರು ಮಾಡಿಬಿಡ್ತಾರೆ. ಮತ್ತು ರಿಯಲ್ ಆಗಿ ಜಾಸ್ತಿ, ರಿಯಲ್ಗಿಂತ ಜಾಸ್ತಿ ಹೊಳಿತಾ ಇರುತ್ತೆ. ಈ ಕಾಲದ ಮೆಷನರಿಗಳಿಂದ ತಕ್ಷಣ ಎಲ್ಲ ರೆಡಿ ಮಾಡಿಬಿಡ್ತಾರೆ. ಅಲ್ಲಂತೂ ಮನೆ ಕಟ್ಟುವುದರಲ್ಲಿ ಸತ್ಯಯುಗದಲ್ಲಿ ಮನೆ ನಿರ್ಮಾಣ ಮಾಡಬೇಕಂದ್ರೆ ಟೈಮ್ ಇಡ್ಸೋದಿಲ್ಲ, ಸ್ವಚ್ಛತೆಯ ಕಾರ್ಯದಲ್ಲಿ ಟೈಮ್ ಇಡ್ಸುತ್ತೆ. ಈ ರೀತಿ ಎಲ್ಲ ಚಿನ್ನದ ದ್ವಾರಕ ಸಮುದ್ರದಿಂದ ಹೊರಬರುತ್ತೆ ಅಂತಲ್ಲ.
ತಂದೆ ಹೇಳುತ್ತಾರೆ, ಬಲೆ ತಿನ್ನಿ ಕುಡಿಯಿರಿ, ಕೇವಲ ತಂದೆಯನ್ನ ನೆನಪು ಮಾಡಿ, ಆಗ ವಿಕರ್ಮ ವಿನಾಶ ಆಗತ್ತೆ, ಬೇರೆ ಯಾವುದೂ ಉಪಾಯ ಇಲ್ಲ. ಜನ್ಮ ಜನ್ಮಾಂತರಗಳಿಂದ ಈ ಗಂಗಾ ಸ್ನಾನ ಇದೆಲ್ಲ ಮಾಡ್ಕೊಂಡು ಬಂದಿದ್ದೀರಾ, ಆದರೆ ಯಾರೂ ಮುಕ್ತಿ ಜೀವನ್ ಮುಕ್ತಿಯನ್ನಂತೂ ಪಡೆದುಕೊಂಡಿಲ್ಲ. ಇಲ್ಲಂತೂ ತಂದೆ ಪಾವನರಾಗುವ ಯುಕ್ತಿಯನ್ನ ಹೇಳುತ್ತಾರೆ. ತಂದೆ ಹೇಳುತ್ತಾರೆ, ನಾನು ಪತಿತ ಪಾವನ ಆಗಿದ್ದೇನೆ, ನೀವು ನನ್ನನ್ನು ಕರೆದಿದ್ದೀರಾ, ಪತಿತ ಪಾವನ ಬಾಬಾ ಬನ್ನಿ ಎಂದು, ಬಂದು ನಮ್ಮನ್ನು ಪಾವನರನ್ನಾಗಿ ಮಾಡಿ ಎಂದು. ಡ್ರಾಮಾ ಪೂರ್ಣವಾಗಿದೆ ಅಂದಾಗ ಎಲ್ಲ ಪಾತ್ರಧಾರಿಗಳು ಈಗ ವೇದಿಕೆಯ ಮೇಲೆ ಬರಬೇಕು, ರಚಯಿತಾನು ವೇದಿಕೆಯ ಮೇಲೆ ಇರಬೇಕು, ಎಲ್ಲರೂ ನಿಂತ್ಕೊಳ್ತಾರೆ ಅಲ್ವಾ? ಇದನ್ನು ಸಹ ಹಾಗೆ ಎಲ್ಲ ಆತ್ಮರು ಬಂದ್ಬಿಡ್ತಾರೆ, ಅನಂತರ ವಾಪಸ್ಸು ಹೋಗಬೇಕು. ಈಗ ತಾವು ಇನ್ನೂ ತಯಾರಿ ಇಲ್ಲ, ರೆಡಿ ಆಗಿಲ್ಲ, ಕರ್ಮಾತೀತ ಸ್ಥಿತಿ ತಯಾರಾಗಿಲ್ಲ ಅಂದರೆ ವಿನಾಶ ಹೇಗಾಗತ್ತೆ? ತಂದೆ ಬರುವುದೇ ತಮ್ಮನ್ನು ಹೊಸ ಪ್ರಪಂಚಕ್ಕಾಗಿ ತಯಾರು ಮಾಡಲು, ಓದಿಸಲು. ಅಲ್ಲಿ ಮೃತ್ಯುವೇ ಇರುವುದಿಲ್ಲ, ತಾವು ಮೃತ್ಯುವಿನ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ವಿಜಯಿಗಳನ್ನಾಗಿ ಮಾಡುವವರು ಯಾರು? ಕಾಲರ ಕಾಲ ಮಹಾಕಾಲ ತಂದೆ. ಅವರ ಅನೇಕರನ್ನ, ಎಷ್ಟು ಜನರನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾರೆ. ನೀವು ಖುಷಿ ಖುಷಿಯಿಂದ ಹೋಗ್ತೀರಾ. ಈಗ ತಂದೆ ಬಂದಿದ್ದಾರೆ ಎಲ್ಲರ ದುಃಖವನ್ನ ದೂರ ಮಾಡಲು, ಆದ್ದರಿಂದ ಅವರ ಮಹಿಮೆಯ ಗಾಯನವಿದೆ. ಭಗವಂತ ನಮ್ಮನ್ನ ದುಃಖದಿಂದ ಮುಕ್ತ ಮಾಡಿ ಎಂದು ಕರೆಯುತ್ತಾರೆ. ಶಾಂತಿಧಾಮ ಸುಖಧಾಮದಲ್ಲಿ ಕರೆದುಕೊಂಡು ಹೋಗಿ. ಆದರೆ ಮನುಷ್ಯರಿಗೆ ಗೊತ್ತಿಲ್ಲ, ಈಗ ತಂದೆ ಸ್ವರ್ಗದ ರಚನೆಯನ್ನ ಮಾಡುತ್ತಿದ್ದಾರೆ. ತಾವು ಸ್ವರ್ಗದಲ್ಲಿ ಹೋಗುತ್ತೀರಾ, ಅಲ್ಲಿ ವೃಕ್ಷ ಬಹಳ ಚಿಕ್ಕದಿರುವುದು, ಅನಂತರ ವೃದ್ಧಿಯಾಗುವುದು. ಈಗಂತೂ ಎಲ್ಲ ಧರ್ಮದವರು ಇದ್ದಾರೆ, ಅಲ್ಲಿ ಒಂದೇ ಧರ್ಮ ಇರುತ್ತೆ ಸತ್ಯುಗದಲ್ಲಿ. ಇಲ್ಲಿ ಒಂದು ಧರ್ಮ ಅಲ್ಲ, ಅನೇಕ ಧರ್ಮಗಳು ಇವೆ, ಆದರೆ ಒಂದು ಧರ್ಮ ಆದಿ ಸನಾತನ ದೇವಿ ದೇವತಾ ಧರ್ಮ ಇಲ್ಲ. ನಾಮ ರೂಪ ರಾಜ್ಯ ಎಲ್ಲ ಚೇಂಜ್ ಆಗಿದೆ. ಮೊದಲು ಡಬಲ್ ಕಿರೀಟ ಇತ್ತು, ಅನಂತರ ಸಿಂಗಲ್ ಕಿರೀಟ ಆಯಿತು. ಸೋಮನಾಥ ಮಂದಿರವನ್ನು ನಿರ್ಮಾಣ ಮಾಡಿದ್ರು, ಎಷ್ಟು ದನ ಇತ್ತು, ಎಲ್ಲದಕ್ಕಿಂತ ದೊಡ್ಡ ಮಂದಿರ ಅದು ಒಂದೇ ಇತ್ತು, ಅದನ್ನೇ ಲೂಟಿ ಮಾಡ್ಕೊಂಡು ಹೋದರು. ಬಾಬಾ ಹೇಳುತ್ತಾರೆ, ನೀವು ಪದಮ ಪದಮ ಭಾಗ್ಯಶಾಲಿಗಳಾಗುತ್ತೀರಾ. ಹೆಜ್ಜೆ ಹೆಜ್ಜೆಯಲ್ಲಿ ತಂದೆಯನ್ನು ನೆನಪು ಮಾಡುತ್ತಾ ಇರಿ, ಆಗ ಪದಮಗಳಷ್ಟು ಸಂಪಾದನೆ ಜಮಾ ಆಗುವುದು. ಇಷ್ಟು ಸಂಪಾದನೆ ತಂದೆಯನ್ನ ನೆನಪು ಮಾಡುವುದರಿಂದ ಆಗುವುದು. ನಂತರ ಇಂತಹ ತಂದೆಯನ್ನು ನೆನಪು ಮಾಡುವುದನ್ನೇ ತಾವು ಏಕೆ ಮರೆಯುತ್ತೀರಾ? ಎಷ್ಟೆಷ್ಟು ತಂದೆಯನ್ನು ನೆನಪು ಮಾಡುತ್ತೀರಾ, ಸರ್ವಿಸ್ ಮಾಡುತ್ತೀರಾ, ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಒಳ್ಳೊಳ್ಳೆ ಮಕ್ಕಳು ನಡೆಯುತ್ತಾ ನಡೆಯುತ್ತಾ ಬಿದ್ದು ಹೋಗುತ್ತಾರೆ, ಕಪ್ಪು ಮುಖ ಮಾಡಿಕೊಳ್ಳುತ್ತಾರೆ, ಬಹಳ ದೊಡ್ಡ ಪೆಟ್ಟು ತಿನ್ನುತ್ತಾರೆ, ಜಬರ್ದಸ್ತ್ ಲಾಟರಿಯನ್ನೇ ಕಳೆದುಕೊಳ್ಳುತ್ತಾರೆ.
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಗೃಹಸ್ಥ ವ್ಯವಹಾರವನ್ನು ಸಂಪಾಲನೆ ಮಾಡುತ್ತಾ ಬುದ್ಧಿಯೋಗ ತಂದೆಯ ಜೊತೆ ಇಟ್ಟುಕೊಳ್ಳಬೇಕು, ತಪ್ಪು ಮಾಡಬಾರದು. ಪವಿತ್ರತೆಯ ಧಾರಣೆಯಿಂದ ತಮ್ಮ ಮತ್ತು ಸರ್ವರ ಕಲ್ಯಾಣ ಮಾಡಬೇಕು. ಎರಡನೇ ಪಾಯಿಂಟು, ನೆನಪಿನ ಯಾತ್ರೆ ಮತ್ತು ವಿದ್ಯಾಭ್ಯಾಸದಲ್ಲಿಯೇ ಸಂಪಾದನೆ ಇದೆ. ಧ್ಯಾನದಲ್ಲಿ ಹೋಗೋದು, ಸಾಕ್ಷಾತ್ಕಾರ ಮಾಡಿಕೊಳ್ಳೋದು, ಇದು ಸುತ್ತಾಡೋದಷ್ಟೇ. ಅದಕ್ಕೋಸ್ಕರ ಅದರಿಂದ ಏನು ಲಾಭ ಇಲ್ಲ. ಸಾಧ್ಯವಾದಷ್ಟು ಎಚ್ಚರಿಕೆಯಿಂದ ಇರಬೇಕು. ತಂದೆಯನ್ನು ನೆನಪು ಮಾಡಿ ತಮ್ಮ ವಿಕರ್ಮಗಳನ್ನು ವಿನಾಶ ಮಾಡಿಕೊಳ್ಳಬೇಕು. ವರದಾನ: ಶ್ರೇಷ್ಠ ಸ್ಮೃತಿಯ ಮೂಲಕ ಶ್ರೇಷ್ಠ ಸ್ಥಿತಿ ಮತ್ತು ಶ್ರೇಷ್ಠ ವಾಯುಮಂಡಲ ತಯಾರು ಮಾಡುವಂತಹ ಸರ್ವರ ಸಹಯೋಗಿಗಳಾಗಿರಿ. ವರದಾನದ ವಿಶ್ಲೇಷಣೆ: ಯೋಗದ ಅರ್ಥವಾಗಿದೆ ಶ್ರೇಷ್ಠ ಸ್ಮೃತಿಯಲ್ಲಿ ಇರುವುದು. ನಾನು ಶ್ರೇಷ್ಠ ಆತ್ಮ, ಶ್ರೇಷ್ಠ ತಂದೆಗೆ ಸಂತಾನನಾಗಿದ್ದೇನೆ. ಯಾವಾಗ ಈ ರೀತಿ ಸ್ಮೃತಿ ಇರುತ್ತೆ ಆಗ ಶ್ರೇಷ್ಠ ಸ್ಥಿತಿ ಇರುವುದು. ಶ್ರೇಷ್ಠ ಸ್ಥಿತಿಯಿಂದ ಶ್ರೇಷ್ಠ ವಾಯುಮಂಡಲ ಸ್ವತಃವಾಗಿ ತಯಾರಾಗತ್ತೆ. ಅನೇಕ ಆತ್ಮಗಳನ್ನು ತನ್ನ ಕಡೆ ಆಕರ್ಷಿತ ಮಾಡುತ್ತೆ. ಎಲ್ಲಿ ತಾವು ಆತ್ಮರು ಯೋಗದಲ್ಲಿದ್ದು ಕರ್ಮ ಮಾಡುತ್ತೀರಾ ಅಲ್ಲಿನ ವಾತಾವರಣ, ವಾಯುಮಂಡಲ ಅನ್ಯರಿಗೂ ಸಹಯೋಗ ಕೊಡುತ್ತೆ. ಇಂತಹ ಸಹಯೋಗಿ ಆತ್ಮರು ತಂದೆಗೆ ಮತ್ತು ವಿಶ್ವಕ್ಕೆ ಪ್ರಿಯರಾಗುತ್ತಾರೆ. ಸ್ಲೋಗನ್: ಅಚಲ ಸ್ಥಿತಿಯ ಆಸನದಲ್ಲಿ ಕುಳಿತುಕೊಳ್ಳುವುದರಿಂದಲೇ ರಾಜ್ಯದ ಸಿಂಹಾಸನ ಸಿಗುವುದು. ಓಂ ಶಾಂತಿ.